Hello ನನ್ನ ಮುದ್ದು ಸ್ನೇಹಿತರೆ, ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬೆಳಗಿನ ಮುಂಜಾನೆ ಎಷ್ಟು ಚಳಿ ಆಗ್ತಾ ಇರುತ್ತೆ ಅಂದ್ರೆ ಸ್ನೇಹಿತರೆ, ಹೇಳೋದಕ್ಕೇನೆ ಮನಸ್ಸು ಬರ್ತಾ ಇರೋದಿಲ್ಲ, ಅಷ್ಟು ಚಳಿ ಆಗ್ತಾ ಇರುತ್ತೆ. ನಿಮ್ಗೂ ಇದೇ ರೀತಿ ಅನ್ನಿಸ್ತಾ ಇದೆಯಾ ಹೇಗೆ ತಿಳಿಸಿ ಸ್ನೇಹಿತರೆ. ಹಾಗೇನೆ ಬೆಳ್ ಬೆಳಿಗ್ಗೆನೆ ನಮ್ಮ ಮನೆಯವ್ರು ಬಂದ್ಬಿಟ್ಟು ಕಸ ಎಲ್ಲ ಗುಡಿಸದೆ ನೀರೆಲ್ಲ ಹಾಕ್ತಾ ಇದ್ದಾರೆ ಸ್ನೇಹಿತರೆ. ಒಂದೊಂದಿನ ಹೀಗೆ ಇರುತ್ತೆ ಸ್ನೇಹಿತರೆ, ನಮಗೇನ್ ಹೆಚ್ಚಿಗೆ ಯಾವಾಗ್ಲೂ ನಾನಂತೂ ಕಡಿಮೆ ಕೆಲ್ಸಗಳು ಮಾಡೋದು. ಆ ಏನಾದ್ರು ಓನರ್ ಅಕ್ಕ ಊರಿಗೆ ಹೋಗಿದ್ರು, ಅವ್ರಿಗೇನಾದ್ರು ಹುಷಾರಿರ್ಲಿಲ್ಲ ಈ ರೀತಿ ಅಂದಾಗ ಮಾತ್ರ ಇಂಥ ಕೆಲ್ಸಗಳು ನನಗೆ, ಇಲ್ಲ ಅಂತಂದ್ರೆ ಅವರೇ ಮಾಡ್ಕೊಳ್ತಾರೆ. ನೀರೆಲ್ಲ ಹಾಕಿದ ನಂತರದಲ್ಲಿ ತಡ ಮಾಡಿ ರಂಗೋಲಿ ಹಾಕ್ತಾ ಇದ್ದೀನಿ. ಏನಕ್ಕೆಂದ್ರೆ ಮಗನಿಗೆ ಬೇಗ ಟಿಫನ್ಗೆಲ್ಲ ಸಿದ್ಧತೆ ಮಾಡ್ಬೇಕು. ಹಾಗಾಗಿ ಒಂದೊಂದ್ಸಲ ಲೇಟ್ ಮಾಡಿ ಬಂದ್ಬಿಟ್ಟು ನೀರು ಇದು ರಂಗೋಲಿ ಎಲ್ಲ ಹಾಕ್ತೀನಿ. ಒಂದೊಂದ್ಸಲ ಮತ್ತಲ್ಲೆಲ್ಲ ನೀರೆಲ್ಲ ಇರುತ್ತಲ್ವಾ, ಹಾಗಾಗಿ ರಂಗೋಲಿ ಹಾಕಿದ್ರೆ ಅದೆಲ್ಲ ಇದಾಗ್ತಾ ಇರುತ್ತೆ. ಅದಕ್ಕೋಸ್ಕರ ನಂತರ ಬಂದ್ಬಿಟ್ಟು ಸ್ನೇಹಿತರೆ, ಮತ್ತೊಮ್ಮೆ ನಮ್ಮ ಗುಲಾಬಿ ಹೂವಿನ ಗಿಡದಲ್ಲಿ ಹೂಗಳು ಅರಳಿದೆ ಸ್ನೇಹಿತರೆ. ಅವತ್ತೊಂದಿನ ತೋರಿಸ್ದಾಗ ಮೊಗ್ಗುಗಳೆಲ್ಲ ಇತ್ತಲ್ವಾ, ನೋಡಿದ್ರಲ್ವಾ ನೀವು. ಹಾಗಾಗಿ ಮತ್ತೆ ಇನ್ನ ಇನ್ನಷ್ಟು ಮೊಗ್ಗಿದೆ ಸ್ನೇಹಿತರೆ. ಆ ಗಿಡ ನೋಡ್ತಾ ಇದ್ರು ಮೇಲೆ ಹೋದಾಗ ಎಲ್ಲ ಆ ಗಿಡ ಮುಟ್ಟಿ ನೋಡ್ತಾ ಇರ್ತೀನಿ, ತುಂಬಾನೇ ಖುಷಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಮತ್ತೆ ಇನ್ನ ಅರಳಿದೆ, ಇವತ್ತುನು ನಾಲ್ಕು ಹೂವು ಆಗಿತ್ತು ಸ್ನೇಹಿತರೆ. ಹಾಗಾಗಿ ಒಂದ್ ಕ್ಲಿಪ್ಪಿಂಗ್ಸ್ ತಕೊಂಡಿದ್ನಲ್ಲ ಹಾಕಿದೀನಿ ಸ್ನೇಹಿತರೆ. ಇನ್ನ ತುಂಬಾನೇ ಮೊಗ್ಗಿದೆ, ತುಂಬಾ ಚೆನ್ನಾಗಿದೆ. ಖಂಡಿತವಾಗ್ಲೂ ನಿಮ್ಗೆಲ್ರಿಗೂ ಅವಕಾಶ ಸಿಕ್ತು ಅಂದ್ರೆ, ಗಿಡ ಬೆಳೆಸುವಂತ ಅವಕಾಶ ಸಿಕ್ಕಾಗ ಖಂಡಿತವಾಗ್ಲೂ ಹೂವಿನ ಗಿಡಗಳನ್ನ ಬೆಳೆಸಿ ಸ್ನೇಹಿತರೆ. ಆ ಗಿಡಗಳನ್ನ ನೋಡ್ತಾ ಇದ್ದಾಗ ನಮ್ಮ ಮನ್ಸಿಗೆ ಖಂಡಿತವಾಗ್ಲೂನು ಒಂದ್ ಏನೇ ನೋವು ಇದ್ರೂನು ಅದೆಲ್ಲ ಸಮಾಧಾನ ಕೊಡ್ತಾ ಇರತ್ತೆ, ಖುಷಿ ಆಗ್ತಾ ಇರತ್ತೆ ಸ್ನೇಹಿತರೆ. ಹಾಗಾಗಿ ಒಂದು ಪುಟ್ಟ ಗಿಡವಾದ್ರೂನು ಬೆಳೆಸಿ ಸ್ನೇಹಿತರೆ, ಅದು ಎಷ್ಟು ಖುಷಿ ಕೊಡುತ್ತೆ ಅನ್ನೋದನ್ನ ನೀವು ಆ ನಂತರದಲ್ಲಿ ಹೇಳಿರಂತೆ ಸ್ನೇಹಿತರೆ. ನಂತರ ಪುಟಾಣಿ ಒಂದ್ ರಂಗೋಲಿ ನನ್ ಮಗನಿಗೆ ವಿಡಿಯೋ ಸ್ವಲ್ಪ ಮಾಡ್ಕೊಂಬರಪ್ಪ ಅಂದ್ರೆ ನೋಡಿ ಯಾವ ರೀತಿ ಎಲ್ಲ ಮಾಡಿದ್ದಾನೆ. ನಂತರದಲ್ಲಿ ಟಿಫನಿಗೆ ಬಂದ್ಬಿಟ್ಟು ಅವಲಕ್ಕಿ ಸ್ನೇಹಿತರೆ ಎರಡು ಬಾಕ್ಸಿಗೆ ಕಟ್ಟಿದೀನಿ. ಇದೇನಕ್ಕೆ ಅಂತೇಳಿ ಹೇಳ್ಕೊಳ್ತೀನಿ ಸ್ನೇಹಿತರೆ, ಇದ್ರ ಬಗ್ಗೆ ಮಾತಾಡ್ಬೇಕು, ತುಂಬಾ ಹೇಳ್ಕೊಳ್ಳೋದಿದೆ. ಆದಷ್ಟರಲ್ಲಿ ರೆಸಿಪಿ ತೋರಿಸಿ ನಂತರದಲ್ಲಿ ನನ್ನ ಮಾತುಕತೆಯನ್ನ ಮುಂದುವರಿಸ್ತೀನಿ ಸ್ನೇಹಿತರೆ. ಬನ್ನಿ ರೆಸಿಪಿ ನೋಡ್ಕೊಂಬರೋಣ. ಮೊದಲಿಗೆ ಸ್ನೇಹಿತರೆ ಒಂದ್ ಕುಕ್ಕರ್ ಅಲ್ಲಿ ಒಂದ್ ಕಪ್ಪಷ್ಟು ಹೆಸರು ಕಾಳನ್ನ ಬೇಯಿಸೋದಿಕ್ಕೆ ಹಾಕೊಳ್ತಾ ಇದೀನಿ. ತೊಳೆದ್ಬಿಟ್ಟು ಸ್ವಲ್ಪ ನೀರನ್ನ ಸೇರಿಸಿ ಒಂದ್ ಎರಡ್ ವಿಸಿಲ್ ಮಾಡಿಸ್ಕೊಂಡ್ರೆ ಚೆನ್ನಾಗ್ ಬೆಂದಿರುತ್ತೆ. ಅದು ಎಲ್ಲ ತೋರ್ಸಿಲ್ಲ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಬಂದ್ಬಿಟ್ಟು ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಸಾಸಿವೆ ಜೀರಿಗೆ ಹಾಕೊಂಡ್ಬಿಟ್ಟು ಅದು ಫ್ರೈ ಆಗಿದ ನಂತರದಲ್ಲಿ ಒಂದ್ ಕಪ್ ಅಷ್ಟು ಈರುಳ್ಳಿಯನ್ನ ಸೇರ್ಸಿದೀನಿ. ಅಂದ್ರೆ ಒಂದೆರಡು ಈರುಳ್ಳಿ ಸೇರ್ಸಿದೀನಿ, ಚಿಕ್ಕ ಚಿಕ್ಕದು ಸ್ನೇಹಿತರೆ. ನಂತರ ಕರ್ಬೇವಿನ ಸೊಪ್ಪು ಹಾಕೊಳ್ತಾ ಇದೀನಿ. ಏನಕ್ಕೆ ಅಂದ್ರೆ ಸ್ವಲ್ಪ ಎಣ್ಣೆಗೆ ಹಾಗೆ ಫ್ರೆಶ್ ಆಗಿರುತ್ತಲ್ವಾ, ಸಿಡಿದ್ ಬಿಡುತ್ತೆ ಅನ್ನೋದಕ್ಕೋಸ್ಕರ ನಂತರ ಸೇರಿಸ್ಕೊಂಡಿದೀನಿ. ನಂತರ ಇಲ್ಲಿ ಬಂದ್ಬಿಟ್ಟು ಹಸಿಮೆಣಸಿನ್ಕಾಯಿ ಒಂದ್ ಐದಾರು ಹಾಕೊಂಡಿದೀನಿ. ನಂತರ ಸ್ವಲ್ಪ ಜೀರಿಗೆ, ಹಾಗೆ ನನ್ನ ರುಚಿಗೆ ತಕ್ಕಷ್ಟು ಉಪ್ಪು ಸ್ನೇಹಿತರೆ ಹಾಕೊಂಡ್ಬಿಟ್ಟು ಸ್ವಲ್ಪ ಈ ರೀತಿಯಾಗಿ ಕುಟ್ಟಾಣಿಯಲ್ಲಿ ಹುಟ್ಕೊಳ್ತಾ ಇದೀನಿ ಸ್ನೇಹಿತರೆ. ಈ ರೀತಿ ಮಾಡಿ ಹಾಕೋದ್ರಿಂದ ಪಲ್ಯ ತುಂಬಾನೇ ರುಚಿ ಆಗುತ್ತೆ. ಈ ಕಡೆ ಬಂದ್ಬಿಟ್ಟು ಇದೇ ತರ ಪಲ್ಯ ಮಾಡೋದು ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ ರೊಟ್ಟಿಗೆಲ್ಲ. ಹಾಗೇನೆ ಬೆಳ್ಳುಳ್ಳಿನೂ ಜಜ್ಕೊಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಬೆಳ್ಳುಳ್ಳಿನೂ ಸ್ವಲ್ಪ ಜಜ್ಜಿ ಹಾಕ್ಬೇಕಲ್ವಾ, ಹಾಗಾಗಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅದನ್ನು ಒಂದ್ ಸ್ಪೂನಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಒಗ್ಗರಣೆಗೆ ಸೇರಿಸ್ಕೊಳ್ಬೇಕು. ಬನ್ನಿ, ಒಗ್ಗರಣೆ ಹಾಕೊಂಡಿದ್ವಲ್ಲ, ಅದಕ್ಕೆ ಹಸಿಮೆಣಸಿನ್ಕಾಯಿ ಪೇಸ್ಟು ಹಾಕಿ ಜಜ್ಜಿಟ್ಕೊಂಡಿದ್ದಂತ ಬೆಳ್ಳುಳ್ಳಿನ ಸೇರ್ಸಿದ್ದೀನಿ ಸ್ನೇಹಿತರೆ. ಇಲ್ಲಿ ಏನಕ್ಕೆ ಸ್ಕಿಪ್ ಆಗಿದೆ ಅಂತಂದ್ರೆ ಶಾರ್ಟ್ ವಿಡಿಯೋ ಮಾಡ್ಕೊಳ್ತಾ ಇದ್ನಲ್ವಾ, ಹಾಗಾಗಿ ಅದು ತೋರ್ಸುವಂಥದ್ದು ನಿಮ್ಗೆ ಕಾಣಿಸಿಲ್ಲ. ಶಾರ್ಟ್ ವಿಡಿಯೋ ಒಂದ್ಸಲ ನೋಡಿ ಸ್ನೇಹಿತರೆ, ಗೊತ್ತಾಗುತ್ತೆ. ಅದ್ರಲ್ಲೂ ಇದೇ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ನಂತರ ಬಂದ್ಬಿಟ್ಟು ಇಲ್ಲಿ ಟೊಮೊಟೊ ಹಣ್ಣನ್ನ ಸೇರಿಸಿದೀನಿ. ಒಂದು ಟೊಮೊಟೊ ಹಾಕೋಬಹುದು, ಒಂದೂವರೆ ಎರಡು ಟೊಮೊಟೊ ಬೇಕಂದ್ರೂ ಹಾಕೊಳ್ಬೋದು. ಸ್ವಲ್ಪ ಗ್ರೇವಿ ತರ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ನಂತರ ಸಬ್ಸಿಗೆ ಸೊಪ್ಪು ಕಟ್ ಮಾಡಿ ಚಿಕ್ಕ ತೊಳೆದ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡಿ ಹಾಕೊಂಡಿರುವಂತದ್ದು ಸ್ನೇಹಿತರೆ. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆ ಒಗ್ಗರಣೆಯಲ್ಲಿ ಹೊಂದ್ಕೊಳ್ಬೇಕು, ಆ ಬಿಸಿಗೆನೆ ಅದು ಬೇಯುತ್ತೆ ಸ್ನೇಹಿತರೆ. ನಂತರ ಸ್ವಲ್ಪ ಉಗುರು ನೀರ್ ತರ ಅಂತೀವಲ್ವಾ, ಆ ರೀತಿಯಾಗಿ ಕೈಯಲ್ಲಿ ಸ್ವಲ್ಪ ನೀರ್ ಹಾಕೊಂಡ್ಬಿಟ್ಟು ಚಿಮ್ಕಿಸ್ಬೇಕು ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ನೀರನ್ನ ಚಿಮ್ಕಿಸ್ಬಿಟ್ಟು ಅದನ್ನೆಲ್ಲ ಏನ್ ಇದನ್ನ ತಿರುಗ್ಸೋದಿಕ್ ಹೋಗ್ಬಾರ್ದು ನಾವು. ಹಾಗೇನೆ ಒಂದು ಪ್ಲೇಟ್ ಅನ್ನ ಮುಚ್ಚಿಬಿಟ್ಟು ಕಡಿಮೆ ಉರಿಯಲ್ಲಿ ಸ್ನೇಹಿತರೆ ಒಂದ್ ಎರಡ್ ಮೂರ್ ನಿಮಿಷ, ಒಂದ್ ಐದ್ ನಿಮಿಷದಷ್ಟು ನೋಡ್ಕೊಳ್ಬೇಕು. ತಳ ಹತ್ತಿದ್ರೆ ರೀತಿಯಾಗಿ ತಳ ಹತ್ಲಾರ್ದಾಗೆ ನೋಡ್ಕೊಳ್ಬೇಕು ಸ್ನೇಹಿತರೆ. ನಂತರದಲ್ಲಿ ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಇನ್ನೊಂದ್ಸಲ ತಿರುಗಿಸ್ಕೊಂಡ್ಬಿಟ್ಟು ಈಗ ಇದಕ್ಕೆ ಸ್ನೇಹಿತರೆ ಹೆಸರು ಕಾಳನ್ನ ಹಾಕೊಳ್ಬೇಕು. ಬೇಯಿಸಿಟ್ಕೊಂಡಿರುವಂತ ಹೆಸರು ಕಾಳ ಸ್ನೇಹಿತರೆ ಒಂದ್ ಕಪ್ ಅಷ್ಟು ಹಾಕೊಳ್ಳಿ. ನೋಡ್ಕೊಂಡು ನಿಮ್ಗೆ ಇದನ್ನ ಹಾಕೊಂಡ್ಬಿಟ್ಟು ಚೆನ್ನಾಗಿ ಹೊಂದಿಸ್ಕೊಳ್ಬೇಕು ಸ್ನೇಹಿತರೆ. ಏನ ಸಬ್ಸಿಗೆ ಸೊಪ್ಪಿಂದು ಹಾಗೇನೆ ಒಗ್ಗರಣೆದು ಎಲ್ಲ ಮಸಾಲೆ ಇರುತ್ತಲ್ವಾ, ಈಗ ಹೊಂದಿಸ್ಕೊಂಡು ನಂತರ ಇನ್ನ ಇದಕ್ಕೆ ಹಾಕುವಂತ ಸಾಮಗ್ರಿಗಳು ಇದೆ ಸ್ನೇಹಿತರೆ. ಇದೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳಿ ಅಂತ ಅಷ್ಟೇನೆ. ಅಷ್ಟರಲ್ಲಿ ಸಬ್ಸಿಗೆ ಸೊಪ್ಪಂತೂ ಆಲ್ರೆಡಿ ಬೆಂದೇ ಹೋಗಿರುತ್ತೆ ಸ್ನೇಹಿತರೆ. ಇನ್ನೊಂದ್ ಸ್ವಲ್ಪ ಇದ್ರಲ್ಲಿರುತ್ತೆ. ನಿಮ್ಗೆ ಏನಾದ್ರೂ ಸ್ವಲ್ಪ ಗ್ರೇವಿ ತರ ಬೇಕಂದ್ರೆ ಹೆಸರು ಕಾಳದ್ದು ಏನಾದ್ರೂ ನೀರ್ ಇರುತ್ತಲ್ವ ಕಟ್ಟು, ಅದನ್ನ ನೀವು ಹಾಕೊಳ್ಳಿ ಸ್ನೇಹಿತರೆ, ಚೆನ್ನಾಗಿರುತ್ತೆ. ನಂತರ ಬಂದ್ಬಿಟ್ಟು ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಅರಿಶಿನ ಪುಡಿ ಹಾಕಿರುವಂತದ್ದು ಮಿಸ್ ಆಗಿದೆ, ಅರಿಶಿನ ಪುಡಿ ಹಾಕೊಳ್ಳಿ ಸ್ನೇಹಿತರೆ. ಹೇಳುದ್ನಲ್ವಾ ಶಾರ್ಟ್ ವಿಡಿಯೋ ಮಾಡ್ತಾ ಇದ್ದೆ ಅಂತ, ಹಾಗಾಗಿ ಅದು ಇದಾಗಿದೆ. ಅರಿಶಿನ ಪುಡಿ ಇನ್ನ ಸ್ವಲ್ಪ ರುಚಿಗೆ ತಕ್ಕಷ್ಟು ಏನಾದ್ರು ಉಪ್ಪು ನೋಡ್ಕೊಂಡ್ಬಿಟ್ಟು ಸೇರಿಸ್ಕೊಳ್ಳಿ ಸ್ನೇಹಿತರೆ. ಕೊತ್ತಂಬರಿ ಸೊಪ್ಪೆಲ್ಲ ಹಾಕೊಂಡು ತೆಂಗಿನಕಾಯಿ ಎಲ್ಲ ಏನ್ ಹಾಕಂಗಿಲ್ಲ, ಸೂಪರ್ ಆಗಿರುತ್ತೆ ಸ್ನೇಹಿತರೆ. ಅಷ್ಟೇನೆ. ಅದನ್ನ ಸ್ವಲ್ಪ ಇದು ಮಾಡ್ಕೊಂಡ್ವಿ ಅಂತಂದ್ರೆ ಫ್ರೈ ಮಾಡ್ಕೊಂಡು ಒಂದ್ ಐದ್ ನಿಮಿಷ ಲಿಡ್ ಕ್ಲೋಸ್ ಮಾಡಿಟ್ರೆ ಪಲ್ಯ ರೆಡಿ ಸ್ನೇಹಿತರೆ. ಸಿಂಪಲ್ ಆಗಿರುವಂತದ್ದು, ಟೇಸ್ಟಿ ಟೇಸ್ಟಿ ಆಗಿರುವಂತ ರುಚಿಯಾಗಿರೋ ಪಲ್ಯ ರೆಡಿ ಆಗುತ್ತೆ ಸ್ನೇಹಿತರೆ. ನೀವೊಂದ್ಸಲ ಮಾಡಿ ಜೋಳದ ರೊಟ್ಟಿ ಜೊತೆಗೆ ಚಪಾತಿ ಜೊತೆಗೆ ತುಂಬಾನೇ ಚೆನ್ನಾಗಿರುತ್ತೆ. ಅದರಲ್ಲೂ ಜೋಳದ ರೊಟ್ಟಿಗೆ ಈ ಕಾಂಬಿನೇಷನ್ ಬಂದು ಸಖತ್ತಾಗಿರುತ್ತೆ ಸ್ನೇಹಿತರೆ. ಪ್ರಾರಂಭದಲ್ಲಿ ಎರಡು ಡಬ್ಬಿಗಳನ್ನ ತೋರಿಸಿದ್ನಲ್ವ ಸ್ನೇಹಿತರೆ, ಟಿಫನ್ ಡಬ್ಬಿಗಳನ್ನ. ಅದು ಅವಕಾಶ ಈಗ ನನಗೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಒಂದು ಸಮಯದಲ್ಲಿ ನಾವು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಹಳ್ಳಿಯಿಂದ ನಡ್ಕೊಂಡು ಹೋಗಿ ನಡ್ಕೊಂಡು ಬರ್ಬೇಕಿತ್ತು. ಒಂದೊಂದ್ಸಲ ಊಟ ತಗೊಂಡ್ ಹೋಗ್ತಿದ್ವಿ, ಒಂದೊಂದ್ಸಲ ತಗೊಂಡ್ ಹೋಗ್ತಾ ಇರ್ಲಿಲ್ಲ ಸ್ನೇಹಿತರೆ.
ಅವತ್ತಿನ ದಿನಗಳಲ್ಲಿ ನನಗೆ ನಮ್ಮ ಫ್ರೆಂಡ್ ರಾಧಾ ಅಂತೇಳಿ ಅವ್ರ ಮನೆಯಲ್ಲಿ ಊಟ ಕರ್ಕೊಂಡೋಗಿ ಊಟ ಮಾಡಿಸ್ತಾ ಇದ್ಲು ಸ್ನೇಹಿತರೆ. ಅಂದ್ರೆ ಅವ್ರ ಅಪ್ಪ ಅಮ್ಮನ ಹತ್ರ ಎಲ್ಲ ಹೇಳ್ದಾಗ ಅವ್ರು ಕರ್ಕೊಂಡ್ ಬಾರಮ್ಮ, ಹಂಗೆ ಉಪವಾಸ ಇರ್ತಾರೆ, ಊಟ ಮಾಡ್ಲಿ ಅಂತ ಹೇಳಿ ಎಷ್ಟೋ ದಿನಗಳು ನಮಗೆ ಊಟವನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಅದನ್ನಂತೂ ಖಂಡಿತ ನನ್ನ ಜೀವನದಲ್ಲಿ ಯಾವತ್ತೂ ಮರೆಯೋದಿಕ್ ಸಾಧ್ಯನೇ ಇಲ್ಲ. ಅವರಿಗಂತೂ ನಾನು ರಿಟರ್ನ್ ಏನು ಇದನ್ನ ಮಾಡೋದಿಕ್ ಆಗ್ಲಿಲ್ಲ ಸ್ನೇಹಿತರೆ. ಅಂದ್ರೆ ದೇವ್ರ ದಯೆಯಿಂದ ನಮ್ಮ ಅವರ ಫ್ರೆಂಡ್ಶಿಪ್ ಇವತ್ತಿಗೂ, ನಾನ್ ಮದ್ವೆ ಆಗಿದೆ, ಅವ್ರ ಮದ್ವೆ ಆಗಿ ಮಕ್ಳಾದ್ರೂ ಎಲ್ಲ ಚೆನ್ನಾಗಿದೀವಿ ಸ್ನೇಹಿತರೆ. ಇವತ್ತಿಗೂ ಯಾವತ್ತಾದ್ರೂ ಒಂದಿನ ಅವ್ರಿಗೆ ಮೀಟ್ ಮಾಡಿದಾಗ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಅವ್ರನ್ನ ಅವ್ರ ಅಮ್ಮ ಎಲ್ಲರನ್ನು ನಮ್ಮಮ್ಮನ ತರನೇ ಪ್ರೀತಿ ಮಾಡ್ತಾರೆ. ಹಾಗಾಗಿ ಅವ್ರನ್ನೆಲ್ಲ ತೋರಿಸ್ಬೇಕು ಅನ್ನುವಂಥದ್ದು ಇದೆ, ಖಂಡಿತವಾಗ್ಲೂ ತೋರಿಸ್ತೀನಿ ಸ್ನೇಹಿತರೆ. ಈ ಇದನ್ನ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸಹಾಯ ಮಾಡಿದವರಿಗೆ ನಾವು ಅವ್ರಿಗೆ ಸಹಾಯ ಮಾಡ್ ಮಾಡ್ಬೇಕಂತಾನೆ ಏನಿಲ್ಲ ಸ್ನೇಹಿತರೆ. ದೇವ್ರು ಯಾವ ರೂಪದಲ್ಲಿ ಬೇಕಂದ್ರೂ ನಮಗೆ ಅವಕಾಶವನ್ನ ಮಾಡಿ ಕೊಡ್ಬೋದು ಅಂತ ಅವಕಾಶ ನನಗೆ ಬಂದಿದೆ ಅಂತಾನೆ ಹೇಳ್ಬೋದು. ಅದು ನನ್ನ ಮಗನ ಮುಖಾಂತರ ಸ್ನೇಹಿತರೆ. ಏನಕ್ಕೆ ಅಂದ್ರೆ ನನ್ನ ಮಗನಿಗೆ ಮಗನ ಫ್ರೆಂಡ್ಗಳು ಬಂದ್ಬಿಟ್ಟು ಹಾಸ್ಟೆಲಲ್ಲಿ ಇರೋದ್ರಿಂದ ಮಕ್ಳುಗಳು ಪಾಪ ಮನೆ ಊಟ ಬೇಕನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಅಮ್ಮ ನಾವೆಲ್ಲ ಶೇರ್ ಮಾಡ್ಕೊಂಡು ಊಟ ಮಾಡ್ತೀವಮ್ಮ, ಆ ನೀನ್ ಸ್ವಲ್ಪ ಹೆಚ್ಚಿಗೆನೆ ಹಾಕೊಡಮ್ಮ ಬಾಕ್ಸಿಗೆ ಅಂತ ಹೇಳ್ತಾ ಇರ್ತಾನೆ ನನ್ ಮಗ ಬಂದು. ಹಾಗಾಗಿ ಸ್ವಲ್ಪ ನಾನು ಎರಡೆರಡು ಬಾಕ್ಸಿಗೆ ಹೆಚ್ಚಿಗೆನೆ ಹಾಕೊಡ್ತೀನಿ ಸ್ನೇಹಿತರೆ. ಇನ್ನೊಂದ್ ಏನಂದ್ರೆ ಮಕ್ಳೇ, ನೀವು ವಿಡಿಯೋ ನನ್ನ ವಿಡಿಯೋ ನೋಡ್ತೀರಾ ಗೊತ್ತಿದೆ ನನಗೆ, ಬೇಜಾರ್ ಮಾಡ್ಕೊಳ್ಬೇಡಿ ಈಗಂತ ಹೇಳಿದಾರೆ ಅಂತೇಳಿ. ನಾನು ಇದನ್ನ ಏನು ಕೇಳ್ತಾ ಇದ್ದೀನಿ ಅಂತಂದ್ರೆ, ಈಗ ನಾವು ಒಬ್ರಿಗೆ ಸಹಾಯ ಮಾಡಿದ್ರೆ ನೀವು ಇನ್ನೊಬ್ರಿಗೆ ನಿಮ್ ನಿಮಗ್ ಭಗವಂತ ಶಕ್ತಿ ಕೊಡ್ತಾನಲ್ವಾ, ಅವತ್ತು ಉಪಯೋಗಿಸ್ಕೊಳ್ಳಿ, ನೀವೂನು ಸಹಾಯ ಮಾಡಿ ಅಂತೇಳಿ ನಾನು ನಿಮ್ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಅಷ್ಟೇನೆ ಸ್ನೇಹಿತರೆ, ನಾವು ಭಗವಂತ ಒಂದು ಅವಕಾಶ ಕೊಟ್ಟಾಗ ಖಂಡಿತವಾಗ್ಲೂ ಉಪಯೋಗಿಸ್ಕೊಳ್ಬೇಕು. ಬೇಜಾರ್ ಮಾಡ್ಕೋಬೇಡಿ ಮಕ್ಳೇ, ಇದನ್ನ ಅರ್ಥ ಮಾಡ್ಕೊಳ್ಳಿ, ನಿಧಾನಕ್ಕೆ ಅರ್ಥ ಮಾಡ್ಕೊಂಡ್ರೆ ನಿಮ್ಗೇನೆ ಗೊತ್ತಾಗುತ್ತೆ. ಇಂಥ ಅವಕಾಶ ಸಿಕ್ಕಿದೆ ಸ್ನೇಹಿತರೆ. ಹಾಗಾಗಿ ಎರಡು ಬಾಕ್ಸಿಗೂ ನಾನು ಹೇಳ್ತೀನಿ, ಇನ್ನೂ ಒಂದ್ ಬಾಕ್ಸಿಗೆ ಹೆಚ್ಚಿಗೆನೆ ಹಾಕೊಡ್ತೀನಪ್ಪ ಅಂತಂದ್ರೆ ಇಲ್ಲ ಸಾಕಮ್ಮ ಎರಡು ಬಾಕ್ಸಿಗೆ ಅಂತ. ಇದನ್ನ ಏನಕ್ಕೆ ಹೇಳ್ದೆ ಅಂದ್ರೆ ಸ್ನೇಹಿತರೆ, ಇವತ್ತಿನ ಇದ್ರಲ್ಲಿ ಅನ್ನಕ್ಕೆ ನಿಜವಾಗ್ಲೂನು ನಾವು ತುಂಬಾನೇ ಬೆಲೆ ಗೌರವವನ್ನ ಕೊಡ್ಬೇಕು ಸ್ನೇಹಿತರೆ. ಅನ್ನಕ್ಕೆ ಅಂತಲ್ಲ, ಒಬ್ಬ ಮನುಷ್ಯನಿಗೆ ಆಗ್ಲಿ ಎಲ್ರಿಗೂ ಅಷ್ಟೇನೆ ಸ್ನೇಹಿತರೆ. ಅದು ಯಾವಾಗ ನಮ್ಮ ಹತ್ರ ಇರೋದಿಲ್ವಲ್ಲ ಅವಾಗ್ಲೇನೆ ಅದ್ರದ್ದು <laughs> ಬೆಲೆ ವ್ಯಾಲ್ಯೂ ಏನಂತ ಗೊತ್ತಾಗುವಂಥದ್ದು. ಹಾಗಾಗಿ ಇದ್ದಾಗ ನಮ್ ಕೈ ಭಗವಂತ ಒಂದ್ ಇದನ್ ಕೊಟ್ಟಾಗ ನಾವು ಉಪಯೋಗಿಸ್ಕೊಂಡು ಸಹಾಯ ಮಾಡುವಂತ ಒಂದು ಗುಣ ಮನಸ್ಥಿತಿಯನ್ನ ನಾವು ಬೆಳೆಸ್ಕೊಳ್ಳೋಣ. ಇವತ್ತಿನ ಇದ್ರಲ್ಲಿ ಯಾರಿಗೊಬ್ರಿಗೊಬ್ರಿಗೆ ಸಹಾಯ ಮಾಡುವಂತ ಗುಣ ಖಂಡಿತವಾಗ್ಲೂನು ಕಡಿಮೆ ಆಗ್ತಾ ಇದೆ. ಹಾಗಾಗಿ ಉಪಯೋಗಿಸ್ಕೊಳ್ಳಿ. ನೀವು ಯಾರಿಗಾದ್ರೂ ಇದು ಈ ತರದ ಅವಕಾಶಗಳಿದೆ ಅಂತಲ್ಲ, ಯಾವುದೇ ರೀತಿಯಾಗಿ ಸಿಕ್ತಾಗ ಉಪಯೋಗಿಸ್ಕೊಳ್ಳಿ ಸ್ನೇಹಿತರೆ. ಒಳ್ಳೇದಾಗ್ಲಿ ಎಲ್ರಿಗೂ.